ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? Good morning. ಇವತ್ತೊಂದು ಒಳ್ಳೆ ಪ್ಲೇಸಿಗೆ ಹೋಗ್ತಾ ಇದ್ದೀವಿ ನೋಡಿ. ನೀವು ನಮ್ಮ ಊರ ಕ್ಲೈಮೇಟ್ ಹೇಗಿದೆ ನೋಡಿ. ಬೆಟ್ಟ ಗುಡ್ಡ ನೋಡೋಕ್ಕೆ ಬಹು ಸುಂದರವಾದ ಜಾಗ ಇದು. ನಾವು ಇಲ್ಲಿರೋಕೆ ನಾವು ಪುಣ್ಯ ಮಾಡಿದ್ದೀವಿ ಅಂತ ಅನಿಸುತ್ತೆ. ಅಂದರೆ ಒಳ್ಳೆ ಕ್ಲೈಮೇಟಲ್ಲಿ ಇರ್ತೀವಲ್ಲ, ಹಾಗಾಗಿ. ನಾವು ಈಗ ಕೆಂಬಾವಿ ಹತ್ರ ಅಂದರೆ ಐನಾಪುರ್ ಆ ಊರಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ನಮ್ಮ ಸಣ್ಣಮ್ಮವ್ರಿಗೆ ಮಾತಾಡಿಸ್ಬೇಕಂತ ಹೋಗ್ತಿದ್ದೀವಿ, ಅವ್ರಿಗೆ ಹುಷಾರಿಲ್ಲ. ದಾರೀಲಿ ಹೋಗ್ಬೇಕಾದ್ರೆ ಒಂದು ನಿಮಿಷ ನಿಂತ್ಕೊಂಡು ಇದು ವಿಡಿಯೋನ ಮಾಡಬೇಕಂತ ಮಾಡಿದೆ. ಊರ ಹತ್ರನೇ ಇದು. ನೋಡಿ ಎಷ್ಟು ಚೆನ್ನಾಗಿದೆ, ಬಹಳ ಸುಂದರ ಪ್ರಕೃತಿ, ನೋಡೋಕೆ ಎರಡು ಕಣ್ಣು ಸಾಲದು. ನಿಮಗೆ ಹೆಂಗೆ ಅನಿಸ್ತಾ ಇದೆ ಹೇಳಿ. ಮುಂಚೆ ಹೇಳ್ತೀನಿ ನೋಡಿ, ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಯಾಕಂದರೆ ನಾನು ಹಾಕೋ ವೀಡಿಯೋಗಳನ್ನು ನಿಮಗೆ ನೋಡಬೇಕು, ಫಸ್ಟ್ ಬಂದು ನಿಮಗೆ ತಲುಪಬೇಕು ಅಂದರೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ, ನಿಮಗೆ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬಂದು ತಲುಪುತ್ತೆ. ಅಂದರೆ ಎಲ್ಲ ವೀಡಿಯೋಗಳನ್ನು ನೀವು ನೋಡ್ಬೋದು. ನೋಡಿ ಎಷ್ಟು ಸುಂದರವಾದ ಬೆಟ್ಟ ಗುಡ್ಡ. ಈ ಬೆಟ್ಟದ ನಡುವೆ ನಾವು ಜೀವನ ಮಾಡ್ತಿರೋದು. ಇಲ್ಲಿ ಗಿಡ, ಗಿಡಕ್ಕೆ ಇದು ಏನು ಗಿಡ ಅಂದರೆ ಅದೇನು ಕಾಯಿ ಅಂತಾರಪ್ಪ, ಇದು ಬೆಳ್ಳುಳ್ಳಿ ಕಾಯಿನೋ ಏನೋ ಅಂತಾರೆ ಇದಕ್ಕೆ. ಆ ಕಾಯಿ ಇರೋ ಗಿಡ ಇದು, ಬೆಳ್ಳುಳ್ಳಿ ಕಾಯಿ. ಆ ಗಿಡಕ್ಕೆ ಸಿಕ್ಕಾಪಟ್ಟೆ ಗುಬ್ಬಿ ಗೂಡು ನೋಡೋಕ್ಕೆ ಭಾಳ ಬ್ಯೂಟಿಫುಲ್ ಅನ್ನಿಸ್ತು, ಸುಂದರ ಅನ್ನಿಸ್ತು. ಹಾಗಾಗಿ ಇಳ್ಕೊಂಡು ನಾನು ಇದು ವಿಡಿಯೋ ಮಾಡ್ತಾಯಿದ್ದೀನಿ, ನೀವು ನಿಮಗೂ ತೋರಿಸೋಣ ಅಂತ. ಈ ಗೂಡು ನೋಡಿ ಎಷ್ಟು ಸುಂದರವಾಗಿದ್ದಾವೆ. ನಾವು ಬರೀ ಫೋಟೋದಲ್ಲಿ ನೋಡ್ತಾ ಇದ್ವಿ, ಹಾಗಾಗಿ ಇದು ಡೈರೆಕ್ಟ್ ನೋಡ್ತಾ ಇದ್ದೀನಲ್ಲ ಅಂತ ಖುಷಿ ಆಯ್ತು ನನಗೆ. ಅದಕ್ಕೆ ಈ ವಿಡಿಯೋನ ಮಾಡಿದೆ. ಆ್ಯಕ್ಚುಲಿ ಮಾಡಿದ್ದೆ ಈ ಗೂಡು ಸಲುವಾಗಿ ಮಾಡಿದೆ ನಾನು ವಿಡಿಯೋನ. ನೋಡಿ ಎಷ್ಟು ಸುಂದರವಾದ ಗೂಡುಗಳನ್ನ ಕಟ್ಟಿದ್ದಾವೆ ಗುಬ್ಬಿಗಳಿಗೆ ಕೂಡ. ಅದು ಅದು ನೇಚರ್ ನೋಡಿ ಎಷ್ಟು ಸುಂದರ ಇದೆ ಅಂತ ಅನಿಸುತ್ತಲ್ಲ. ನಾವು ಮನುಷ್ಯರು ಒಳ್ಳೊಳ್ಳೆ ಬಿಲ್ಡಿಂಗ್ಗಳು ಕಟ್ಟುತ್ತೀವಲ್ಲ, ಆ ಥರ ಅವು ಪ್ರಕೃತಿಯಿಂದನೇ ಬರೀ ಕೈ ಇಲ್ಲ ಏನೂ ಇಲ್ಲ, ಬಾಯಿಯಿಂದನೇ ಕಟ್ಟಿರೋ ಗೂಡುಗಳು ನೋಡಿ ಯಾವ ಥರ ಕಟ್ಟಿರ್ಬೋದು ಅಂತ.
ನೋಡೋಕೆ ಎಷ್ಟು ನೈಸ್ ಎಣೆದಿದ್ವು ಅಂದರೆ ಕೇಳಬಾರ್ದು. ನೋಡ್ತಿದ್ದೀರಲ್ಲ, ಪ್ರತಿಯೊಂದು ಗಿಡಕ್ಕೂ ಕೂಡ ಈ ಥರ ಗೂಡು ಕಟ್ಟಿದ್ದಾವೆ ಸಿಕ್ಕಾಪಟ್ಟೆ. ಹಾಗಾಗಿ ಇದು ವಿಡಿಯೋನ ಒಂದು ಗೂಡು ಸಲುವಾಗಿಯೇ ಮಾಡಿದೆ ನಾನು. ಅಲ್ಲಿ ದೂರ ಇತ್ತಲ್ಲ ಅದು ಗೂ ಅದು ಗಿಡಕ್ಕೂ ಕೂಡ ಭಾಳಷ್ಟು ಗೂಡುಗಳಿದ್ವು. ಮತ್ತು ಇನ್ನೂ ಜಾಸ್ತಿ ಇದ್ವು, ನಾನು ಇಲ್ಲಿ ಅಷ್ಟೇ ಮಾಡಿಕೊಂಡೆ ವಿಡಿಯೋನ. ನೋಡೋಕ್ಕೆ ಸುಂದರ. ನಮ್ಮ ಸಣ್ಣಮ್ಮರಿಗೆ ಸ್ವಲ್ಪ ಹುಷಾರಿರಲಿಲ್ಲ, ಹಾಗಾಗಿ ಇವಾಗ ಹುಷಾರಾಗಿದ್ದಾರೆ, ಪರವಾಗಿಲ್ಲ. ಅವ್ರು ವಿಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ. ಅದು ಮಾತಾಡೋ ಇದರಲ್ಲಿ ನಾನು ನಿಜವಾಗ್ಲೂ ಮರ್ತುಬಿಟ್ಟೆ ನಾನು. ಇನ್ನೊಂದು ಸಲ ಹೋದಾಗ ನಾನು ಅವ್ರದ್ದು ಕೂಡ ವಿಡಿಯೋ ಮಾಡಿ ಹಾಕ್ತೀನಿ. ನೋಡಿ ಎಷ್ಟು ಸುಂದರವಾಗಿದೆ ವಾತಾವರಣ. ನಿಮಗೆ ಹೆಂಗೆ ಅನಿಸ್ತಾ ಇದೆ ಇದು ವಿಡಿಯೋ ನೋಡಿದ ನಂತರ? ನಿಮ್ಮ ಅನುಭವಕ್ಕೆ ಹೆಂಗೆ ಬಂತು ಅಂದರೆ ನಿಮ್ಮ ತಲೆಯಲ್ಲಿ ಏನು ಹೊಳೀತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸ್ರಿ.
ಸಂಕಲ್ಪ ಆಗೋದು. ಇರ್ಲಿ, ಈಗ ನಾನು ಬರೀ ಅಷ್ಟೇ.
ಇಷ್ಟ ಆಯಿತಾ ವಿಡಿಯೋ? ಇಷ್ಟ ಆದರೆ ಒಂದು ಲೈಕ್ ಕೊಡಿರಿ, ಕಮೆಂಟ್ ಮಾಡಿ ಹೇಳ್ರಿ. ಇವತ್ತಿನ ಊಟದಲ್ಲಿ ನಮ್ಮಮ್ಮ ಮಾಡಿದ್ದಾರೆ egg egg curry, egg fry ಅನಿಸುತ್ತೆ ಅದು. ಈರುಳ್ಳಿ ಹಾಕಿ ಮಾಡಿದರು, ಅದು ಊಟ ಮಾಡಿದ್ವಿ ಊರಿಂದ ಬಂದ ನಂತರ. Thank you so much ಎಲ್ರಿಗೂ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು ನಿಮಗೆ. ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. Thank you so much.